ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥ ಅವಧೂತ ವೆಂಕಟಾಚಲ ಶರಣಂ ಪ್ರಪದ್ಯೆ. ಶ್ರೀ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಪವಾಡಗಳು ನಡೀತವೆ. ಓಕೆ, ಎಷ್ಟೋ ಜನ ಪವಾಡಗಳನ್ನು ಹಂಚ್ಕೊಳ್ಳೋದಿಲ್ಲ, ಮತ್ತು ವಿಡಿಯೋಗಳನ್ನು ನೋಡ್ತಾರೆ, ತಮ್ಮ ಸಮಸ್ಯೆನ ಹೇಳ್ಕೊಳ್ಳಲ್ಲ. ಎಷ್ಟೋ ಸಾರಿ ಹೇಳಿದ್ದೀನಿ ನಾನು, ನಿಮ್ಮ ಸಮಸ್ಯೆಗಳನ್ನು ನನಗೆ ಹೇಳಿ, ನಾನು ಆ ಸಮಸ್ಯೆಗಳನ್ನು ಮಹಾರಾಜರ ಮುಂದೆ ಇಟ್ಟು ಬಂದಿರತಕ್ಕಂಥ ಉತ್ತರಗಳನ್ನು ನಾನು ನಿಮಗೆ ಹೇಳ್ತೀನಿ ಅಂತ ಎಷ್ಟೋ ಸಾರಿ ಹೇಳಿದ್ದೀನಿ. ಸೊ ಅದ್ರ ಪ್ರಕಾರ ಫೋನ್ ಮಾಡೋರು ಮಾಡ್ತಾರೆ. ಓಕೆ, ಸೊ ಎಲ್ಲರೂ ಸ್ವಾಮಿ ಭಕ್ತರಾಗಬೇಕು ಅಂತಂದ್ರೂ ಪುಣ್ಯ ಬೇಕು. ಅದರಲ್ಲೂ ದತ್ತ ಮಹಾರಾಜರ ಒಂದು ಸೇವೆಯಲ್ಲಿ ನಾವು ಇರಬೇಕು ಅಂತಂದರೆ ಅದು ಪೂರ್ವಾಪರ ಪುಣ್ಯ ಇರಬೇಕು. ಸೊ ಈ ಥರ ಒಂದು ಎಕ್ಸ್ಪೀರಿಯೆನ್ಸು. ಇವ್ರ ಹೆಸರು ಬಂದುಬಿಟ್ಟು ಸಾಗರ್ ಅಂಥೇಳಿ. ಇವರು <clears throat> ಮೂಲತಃ ಧಾರವಾಡದವರು. ಇವ್ರಿಗೂ ಸ್ವಾಮಿ ಮಹಾರಾಜರಿಗೂ ದತ್ತ ಮಹಾರಾಜರಿಗೂ ಯಾವುದೇ ತರಹದ ಲಿಂಕ್ ಇರಲ್ಲ. ಸ್ವಾಮಿ ಸಮರ್ಥರ ಒಂದು ದೈವಿ ಶಕ್ತಿ ಮಹಾರಾಜರಿದ್ದಾರೆ ಅನ್ನೋದೇ ಇವರಿಗೆ ಗೊತ್ತಿರಲ್ಲ. ಒಂದು ದಿವಸ ಇವರು ನನಗೆ ಫೋನ್ ಮಾಡ್ತಾರೆ, ಸಾಗರ್ ಅವರು, ಸರ್ ಈ ಥರ ನಾನೊಂದು ಟಮ್ ಟಮ್ ಗಾಡಿ ಹಾಕ್ಕೊಂಡಿದ್ದೀನಿ, ಸೊ ನನ್ನ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ನನಗೆ ಇವರು ಹೇಳ್ತಾರೆ. ಹೇಳ್ಬಿಟ್ಟು ಇವ್ರು ಏನು ಮಾಡ್ತಾರೆ, ತುಂಬ ಅವತ್ತು ಎಷ್ಟು ಫ್ಯಾಮ್ಲಿ ಸಮಸ್ಯೆ ಅದನ್ನೆಲ್ಲನೂ ನನ್ನ ಹತ್ರ ಹೇಳ್ಕೊತಾರೆ. ನಾನು ಕೂಡ ಅವರಿಗೆ, ಇಲ್ಲ ನೀವು ಈ ಥರ ಮಾಡಿ, ನಾನು ನಿಮಗೆ ಒಂದು ಸ್ವಲ್ಪ ಪ್ರಸಾದ ಕಳಿಸ್ತೀನಿ, ಸುಮಾರು ಒಂದು ಆರರಿಂದ ಏಳು ತರಹದ ಪ್ರಸಾದಗಳನ್ನ ಕಳಿಸ್ತೀನಿ, ಅವುಗಳನ್ನು ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದು ನೂರ ಎಂಟು ದಿನದ ಪೂಜೆ ಆಗಿರ್ತಕ್ಕಂಥ ಹೋಮದ ಪ್ರಸಾದ ಇರುತ್ತೆ, ಅದನ್ನು ಕಳಿಸ್ತೀನಿ ನಾನು. ಇವ್ರು ಏನು ಮಾಡ್ತಾರೆ, ಇವ್ರಿಗೆ ನಾನೊಂದು ಥಾಟ್ಸ್ ಹೇಳಿರ್ತೀನಿ, ಏನೇ ಫಸ್ಟು ವ್ಯಾಪಾರ ಆಗಲಿ, ಆ ವ್ಯಾಪಾರದಲ್ಲಿ ಅಟ್ಲೀಸ್ಟ್ ಒಂದು ಹತ್ತು ರೂಪಾಯಿ ಆದರೂ ನೀವು ಸ್ವಾಮಿ ಮಹಾರಾಜರಿಗೆ ಎತ್ತಿಡಿ ಅಂತ ನಾನು ಸಾಗರ್ ಹೇಳಿರ್ತೀನಿ. ಸೊ ಅದೇ ಪ್ರಕಾರ ಸಾಗರು ನಂಬಿಕೆ ವಿಶ್ವಾಸ ಇಟ್ಕೊಂಡು ತಮ್ಮ ಟಮ್ ಟಮ್ ಗಾಡಿಯಲ್ಲಿ ಸ್ವಾಮಿ ಸಮರ್ಥರದು ಒಂದು ನಾನು ಚಿಕ್ಕದು ಫೋಟೋ ಕಳಿಸ್ತಿರ್ತೀನಿ. ಆ ಚಿಕ್ಕದು ಫೋಟೋ ಇಟ್ಟಿರ್ತಾರೆ, ಆ ಭಸ್ಮ ಮತ್ತು ತೀರ್ಥವನ್ನು ಸ್ವೀಕಾರ ಮಾಡ್ತಾ ಹೋಗ್ತಾರೆ. ಸಡನ್ನಾಗಿ ರಿಸಲ್ಟ್ ಬರಲ್ಲ, ಒಂದು ವಾರ ಆಗುತ್ತೆ, ಎರಡು ವಾರ ಆಗುತ್ತೆ. ಸೊ ಈ ಥರ ಸುಮಾರು ಒಂದು ಇಪ್ಪತ್ತು ದಿವಸ ಆದ ಮೇಲೆ ಸ್ಲೋಲಿ ಸ್ಲೋಲಿ ಬಿಸ್ನೆಸ್ ಇವ್ರದ್ದು ಡೆವಲಪ್ಮೆಂಟ್ ಆಗ್ತಾ ಬರುತ್ತೆ.
ಅವರು ನನಗೊಂದು ಮಾತು ಹೇಳ್ತಾರೆ, ಏನಂತ, ಸಂತೋಷಣ್ಣ, ನಾನು ಇನ್ನೊಂದು ಈ ಗಾಡಿ ಜೊತೆ ಇನ್ನೊಂದು ಬೈಕನ್ನು, ಇನ್ನೊಂದು ಗಾಡಿಯನ್ನು ತಗೋಬೇಕು ಅಂಥೇಳಿ ನನ್ನ ಮನಸ್ಸಲ್ಲಿದೆ, ಏನು ಮಾಡೋದು? ಸೊ ಒಂದು ಐದಾರು ಗಾಡಿಗಳ ಫೋಟೋನ ನನಗೆ ಕಳಿಸ್ತಾರೆ ಅವರು. ನಾನು ಆ ಎಲ್ಲ ಗಾಡಿಯ ಫೋಟೋಗಳನ್ನು ಸ್ವಾಮಿ ಸಮರ್ಥರ ಮುಂದೆ ಇಟ್ಟು ಬೇಡ್ಕೊತೀನಿ. ಯಾವುದೇ ತರಹದ ಅಲ್ಲಿ ಉತ್ತರ ಬರಲ್ಲ. ಸೊ ನಾನು ರವಿಗೇನು ಹೇಳಿದ್ದು, ಸಾಗರ್ಗೆ ಏನು ಹೇಳ್ತೀನಿ, ನೋಡಪ್ಪ ಸಾಗರ, ಈಗ ಸದ್ಯ ಅಂತೂ ಬೇಡ, ಹೋಗಲಿ, ಇನ್ನೊಂದು ಸ್ವಲ್ಪ ದಿವಸ ಹೋಗಲಿ ಅಂತ ಹೇಳ್ತೀನಿ. ಸೊ ತಿರ್ಗಾ ಅಲ್ಲಿ ಒಂದು ದಿವಸ, ಗುರುವಾರದ ದಿವಸ ಬೆಳಿಗ್ಗೆ ಇವರು ಎಲ್ಲ ಸೇವೆಗಳನ್ನು ಮುಗಿಸ್ಕೊಂಡು ಹನ್ನೊಂದು ಮಾಲೆ ಜಪ, ಮೂರು ಅಧ್ಯಾಯ ಪಾರಾಯಣ ಅವನ್ನೆಲ್ಲ ಮುಗಿಸ್ಕೊಂಡು ಗಾಡಿ ತೊಗೊಂಡು ಹೋಗ್ತಾ ಇರ್ತಾರೆ. ಅವರೊಬ್ಬ ಆತ್ಮೀಯ ಗೆಳೆಯ ಫೋನ್ ಮಾಡ್ತಾರೆ, ಇಲ್ಲ ನಮ್ಮ ಆತ್ಮೀಯ ಒಂದು ಪರಿಚಯದವ್ರದ್ದು ಒಂದು ಗಾಡಿ ಸೇಲ್ ಆಗ್ತಾಯಿದೆ, ಸೊ ಅವರಿಗೆ ಅರ್ಜೆಂಟಾಗಿ ಆ ಗಾಡಿನ ಸೇಲ್ ಮಾಡಿ ಬೇರೆ ಗಾಡಿ ತೊಗೊಳ್ಳುವಂಥ ವಿಚಾರ ಅವ್ರದ್ದಿದೆ ಅಂತ. ಆ ಗಾಡಿ ತೊಗೊಂಡು ಜಸ್ಟು ಎರಡು ವರ್ಷ ಇರುತ್ತೆ, ಹೊಸ ಗಾಡಿ ಇರುತ್ತೆ. ಇವರು ನೋಡ್ಕೊಂಬರೋಣ ಅಂತ ಸಾಗರ್ ಹೋಗ್ತಾನೆ. ಗುರುವಾರ ಆಗಿರುತ್ತೆ. ಲಕ್ಕಿಲಿ ಆ ಗಾಡಿಯಲ್ಲಿ ದತ್ತ ಮಹಾರಾಜರದ್ದು ಫೋಟೋ ಇರುತ್ತೆ. ಸೊ ಸಾಗರ್ ಅವರು ನನಗೆ ಫೋಟೋ ಸುಮಾರು ಆರು ಗಾಡಿ ಫೋಟೋ ಕಳಿಸಿರ್ತಾರೆ, ಒಂದೂ ಅಲ್ಲಿ ಸೆಲೆಕ್ಷನ್ ಆಗಲ್ಲ. ತಿರ್ಗಾ ಇಮ್ಮಿಡಿಯೇಟ್ ಅಲ್ಲಿಂದ ನೋಡಿದ ತಕ್ಷಣ ಆ ಫೋಟೋನ ನನಗೆ ಕಳಿಸ್ತಾರೆ. ಆ ಗಾಡಿ ನಂಬರ್ ಬಂದ್ಬಿಟ್ಟು ಲಾಸ್ಟಲ್ಲಿ ಒನ್ ಫೋರ್ ತ್ರೀ ಅಂತ ಇರುತ್ತೆ. ಒನ್ ಫೋರ್ ತ್ರೀ ಅನ್ನೋದು ದತ್ತ ಮಹಾರಾಜರ ಗುರುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಂಬರ್ ಅದು. ಸೊ ಹೀಗಿದ್ದಾಗ ಏನಾಗೋಗ್ಬಿಡುತ್ತೆ, ನನಗೆ ಪ್ರಶ್ನೆ ಕೇಳಿ ನೀವು ಅಂತ ಹೇಳ್ತಾರೆ. ಮಹಾರಾಜರ ಹತ್ರ ನಾವು ಅದನ್ನು ಹಾಕಿ ಕೇಳಿದಾಗ ಅದ್ಭುತವಾಗಿರ್ತಕ್ಕಂಥ ಪಾಸಿಟಿವ್ ಯೂಸ್ ಬಂದ್ಬಿಡುತ್ತೆ, ಆ ಗಾಡಿ ತೊಗೊಳಕ್ಕೆ ಅಪ್ಪಣೆ ಸಿಕ್ಬಿಡುತ್ತೆ. ಸೊ ಇಲ್ಲಿ ಒಂದು ತಿಳ್ಕೊಳ್ಳೋಂಥ ವಿಚಾರ ಏನಪ್ಪ ಅಂತಂದರೆ, ಸಾಗರು ಆರು ಗಾಡಿ ಕಳಿಸಿದ್ದ, ಬಟ್ ಅಲ್ಲಿ ಸೆಲೆಕ್ಷನ್ ಆಗಲಿಲ್ಲ. ಬಟ್ ಮಹಾರಾಜರು ಅವನಿಗೋಸ್ಕರ ಅಂತ ಒಂದು ಗಾಡಿ ರೆಡಿ ಮಾಡಿಟ್ಟಿದ್ರು. ಅದು ಮುಂದೆ ಹದಿನೈದು ದಿವಸ ಆದಮೇಲೆ ಅವನಿಗೆ ಗೊತ್ತಾಗುತ್ತೆ, ಆರೂ ಗಾಡಿಗಿಂತನೂ ಕಡಿಮೆ ರೇಟಿಗೆ ಆ ಗಾಡಿ ಸಿಗುತ್ತೆ. ಆ ಗಾಡಿ ಅವ್ರೇನಂತಾರೆ ನನಗೆ ಸಾಗರು, ಸಂತೋಷಣ್ಣ ಗಾಡಿ ವ್ಯವಹಾರನೇ ನೀವೇ ಮುಗಿಸ್ಬಿಡಿ ಅಂಥೇಳಿ. ಸೊ ಇಲ್ಲಿ ಏನಾಗೋಗ್ಬಿಡುತ್ತೆ, ನಾನಿರೋದು ಬೆಂಗಳೂರು, ಅವರಿರೋದು ಧಾರವಾಡದಲ್ಲಿ.
ನನಗೆ ಫೋನ್ ಮಾಡಿ ಓನರ್ಗೆ ಕಾನ್ಫರೆನ್ಸ್ ಹಾಕ್ತಾರೆ ಅವರು. ನಾನು ಗುರುದೇವ ದತ್ತ ಫೋನ್ ರಿಸೀವ್ ಮಾಡಿದ ತಕ್ಷಣ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ಅಂತ ಹೇಳ್ತೀನಿ, ಅವ್ರಿಗೊಂಥರ ಶಾಕ್ ಆಗಿಬಿಡುತ್ತೆ ಅದು. ಸೊ ಅವರು ಏನು ಮಾಡ್ತಾರೆ, ಯಾರು ನೀವು ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಈ ಥರ ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಸೊ ಸಂತೋಷ್ ಪತಂಗೆ ಅಂತ. ಓ, ನಾನು ನಿಮ್ಮ ವೀಡಿಯೋಸ್ನ ನೋಡಿದ್ದೀನಿ. ಸೊ ಅವರಿಗೆ ನಾನು ಸುಮಾರು ರಿಕ್ವೆಸ್ಟ್ಮೆಂಟ್ ಮಾಡಿಕೊಂಡು ಅವರು ಹೇಳಿರುವಂಥ ಬಜೆಟಲ್ಲಿ ಸುಮಾರು ಇಪ್ಪತ್ತೊಂದು ಸಾವಿರ ರೂಪಾಯಿ ತಿರ್ಗಾ ಅದು ಕಡಿಮೆ ಆಗುತ್ತೆ. ಅಂದರೆ ದತ್ತ ಮಹಾರಾಜರು ಭಕ್ತಿ ಮಾಡೋರ್ಗಾಗಲಿ, ದತ್ತ ಮಹಾರಾಜರ ಸೇವೆ ಮಾಡೋರ್ಗಾಗಲಿ ಮಹಾರಾಜರು ಯಾವತ್ತೂ ಕಡಿಮೆ ಮಾಡಿಕೊಡಲ್ಲ, ಅನ್ಯಾಯ ಆಗಿ ಕೊಡಲ್ಲ, ಮೋಸ ಆಗಿ ಕೊಡಲ್ಲ. ಇದಂತೂ ಕಟ್ಟಿಟ್ಟ ಬುತ್ತಿ. ತಡವಾಗ್ಬೋದು. ನೀವು ಯಾವಾಗ ದತ್ತ ಮಹಾರಾಜರ ಸೇವೆ ಮಾಡಿ ಸುಮಾರು ಒಂದು ಫಾರ್ಟಿ ಏಯ್ಟ್ ಡೇಸು ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನೀವು ಮಹಾರಾಜರ ಅಂಡರ್ಟೇಕಿಂಗಲ್ಲಿ ಬಂದುಬಿಡ್ತೀರ. ಆದರೆ ಮಹಾರಾಜರ ದಾರಿ ಅದ್ಭುತ ಕಠಿಣ, ಅದು ಕಬ್ಬಿಣದ ಕಡಲೆ ಅಂತಾರೆ, ಅದನ್ನು ಜಗಿಯೋಕ್ಕಾಗಲ್ಲ, ಅದನ್ನು ತುಂಬ ಕಷ್ಟ. ಹೀಗೆ ಸಾಗರವರು ಆ ಗಾಡಿಯನ್ನು ತಗೊಂಡು, ಆ ಗಾಡಿ ತಾವು ನಡ್ಸ್ಕೋಬೇಕು ಅಂತ ತಗೊಂಡು ಆ ಗಾಡಿನ ಒಬ್ಬ ಡ್ರೈವರ್ಗಿಟ್ಟು ಸೊ ಆ ಗಾಡಿ ಇವಾಗ ನಡೆಸ್ತಾ ಇದ್ದಾರೆ. ಆ ಗಾಡಿ ಪರ್ಚೇಸಿಂಗ್ ಆಗಿ ಸುಮಾರು ಒಂದು ತಿಂಗಳಾಯಿತು. ಎರಡೂ ಗಾಡಿ ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಮೊನ್ನೆ ಕೂಡ ಅವರು ಈ ಒಂದು ದೇವಸ್ಥಾನದ ಒಂದು ಏನು ನಾವು ಹೇಳಿದ್ವಲ್ಲ, ದೇವಸ್ಥಾನಕ್ಕೆ ಈ ಒಂದು ಬಾಗಿಲು ಇನ್ನೂ ಕುಂದಿರಿಸಿಲ್ಲ, ಆ ಒಂದು ಕೆಲಸಕ್ಕೆ ಆ ವಿಡಿಯೋ ನೋಡಿ ಸುಮಾರು ಐದು ಸಾವಿರ ರೂಪಾಯಿ ದುಡ್ಡನ್ನು ಈ ಒಂದು ಪ್ರಾರ್ಥನಾ ಹಾಲಿನ ದೇವಸ್ಥಾನದ ಫ್ರಂಟ್ ಡೋರ್ ಕುಂದಿರ್ಸೋಕ್ಕೆ ದುಡ್ಡು ಕೊಟ್ಟರು. ಅವ್ರಿಗೂ ಕೂಡ ದತ್ತ ಮಹಾರಾಜರು ಒಳ್ಳೇದು ಮಾಡಲಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರು ಈ ವಿಡಿಯೋ ನೋಡೋರಿಗೂ ಕೂಡ ಒಳ್ಳೇದು ಮಾಡಲಿ. ಮತ್ತು ಯಾರ್ಯಾರು ಕಷ್ಟದಲ್ಲಿದ್ದಾರೋ ಅವ್ರಿಗೆಲ್ರಿಗೂ ಸ್ವಾಮಿ ಸಮರ್ಥರು ದತ್ತ ಮಹಾರಾಜರು ಸಹಾಯ ಮಾಡಲಿ ಅಂತ ಹೇಳ್ತಾ, ಈ ಥರದ ಎಕ್ಸ್ಪೀರಿಯನ್ಸ್ ವಿಡಿಯೋ ನಿಮ್ಮ ಜೀವನದಲ್ಲಿದ್ದಿದ್ದರೆ ಅವುಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.